ಬೀದರ್ ಜಿಲ್ಲೆಯಲ್ಲಿಯೂ ಕೂಡ ಮಳೆರಾಯನ ಆರ್ಭಟ ಜೋರಾಗಿದೆ. ಮಳೆಯಿಂದಾಗಿ ಅಲ್ಲಿನ ಜನಜೀವನ ಕೂಡ ಅಸ್ತವ್ಯಸ್ತಗೊಂಡಿದೆ. ಬೀದರ್ ಸೇರಿದಂತೆ ಹೀಗೆ ಸಾಕಷ್ಟು ಕಡೆ ಮಳೆಯಿಂದಾಗಿ ಅಪಾರ ಹಾನಿ ಎದುರಾಗಿದೆ. ಇನ್ನು ಭಾರಿ ಮಳೆಯಿಂದಾಗಿ ಕೆರೆಕಟ್ಟೆ ಒಡೆದು ಅವಾಂತರವೇ ಸೃಷ್ಟಿಯಾಗಿದೆ. 40ಕ್ಕೂ ಹೆಚ್ಚು ಎಮ್ಮೆಗಳು ನೀರು ಪಾಲಾಗಿದೆ. ರೈತರು ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ. ಮುಕ್ರಂಬಾದ್ ಬಳಿ 40ಕ್ಕೂ ಹೆಚ್ಚು ಎಮ್ಮೆಗಳು ಪತ್ತೆಯಾಗಿದೆ. ಔರಾದ್ ಹಾಗೂ ಕಮಲನಗರ ತಾಲೂಕಿನಲ್ಲಿ ಸಂಕಷ್ಟ ಎದುರಾಗಿದೆ. ಇನ್ನು ಭಾರಿ ಮಳೆಯಿಂದಾಗಿ ನೀರಿನ ರಭಸಕ್ಕೆ ಜನಜೀವನ ಅಸ್ತವ್ಯಸ್ತಗೊಂಡಿದೆ. ಹಾಗೆ ನೀವು ಕೂಡ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರಬಹುದು, ಎತ್ತು ಎಮ್ಮೆಗಳ ಸ್ಥಿತಿಯೂ ಕೂಡ ಯಾವ ರೀತಿಯಾಗಿದೆ, ಯಾವ ರೀತಿ ನೀರು ಪಾಲಾಗಿವೆ ಅಂತ ಹೇಳಿ.
दोऱ्या बांधल्या तर नसते ना उगं पवत तर.
ಮಹಾರಾಷ್ಟ್ರದ ನಾಂದೇಡ ಜಿಲ್ಲೆಯ ದೇಗಲೂರ ತಾಲೂಕಿನ ಮುಕ್ರಾಂಬಾದ ಬಳಿ ಪತ್ತೆಯಾಗಿದೆ. ಇನ್ನೊಂದು ಕಡೆ ಬೊಂತಿ ನಾಮನಾಯಕ ತಾಂಡ ಕೆರೆ ಒಡೆದು ಹಾನಿಯಾಗಿದೆ. ರಭಸವಾಗಿ ನೀರು ನುಗ್ಗಿದಂತಹ ಪರಿಣಾಮ ಜಮೀನೇ ನಾಶವಾಗಿದೆ. ಬಾವಲಂಗಾವ್ ಗ್ರಾಮದ ಭಾಗಶಃ ಭಾಗ ಜಲಾವೃತವಾಗಿದೆ.
बघा, पूर्ण शेतातून पाणी आहे पूर्ण.
ಸೋಯಾಬೀನ್, ತೊಗರಿ ಬೆಳೆಗಳು ಕೂಡ ನೀರು ಪಾಲಾಗಿವೆ.
मूग बघा, मूग. ते बघा सोयाबीन, काहीच राहिलं नाही.
ಬೀದರ್ನ ಔರಾದ್ ತಾಲೂಕಿನ ಭಾವಲಂಗಾವ್ ಗ್ರಾಮ ಇನ್ನು ನೀರಿನ ರಭಸಕ್ಕಾಗಿ ರೈತರ ಜಮೀನು ಯಾವ ರೀತಿಯಾಗಿ ನಾಶ ಆಗಿದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ.
मूग गेली, सोयाबीन गेली, उडीद गेली, तूर गेली.
ಇನ್ನು ನೀರಿನ ಭಾರಿ ಹರಿವಿನಿಂದಾಗಿ ಅಪಾರ ಮಟ್ಟದಲ್ಲಿ ಹಾನಿಯಾಗಿದೆ. ರೈತರ ಜಮೀನಿನಲ್ಲಿನ ಮಣ್ಣು ಕೂಡ ಕೊಚ್ಚಿಕೊಂಡು ಹೋಗಿದೆ. ಹಾಗಾಗಿ ರೈತರು ಕಣ್ಣೀರನ್ನ ಹಾಕ್ತಾ ಇದ್ದಾರೆ. ಇನ್ನು ಚಿಕ್ಲಿ ಗ್ರಾಮದ ಮನೆ ಗೋಡೆಗಳು ಕುಸಿದಿರೋದ್ರ ಬಗ್ಗೆಯೂ ಕೂಡ ಸದ್ಯಕ್ಕೆ ಮಾಹಿತಿ ಇದೆ. ನಂದಿ ಬಿಜಲಂಗಾವ್, ಬಾವಲಂಗಾವ್ ಹಾಗೆ ಚಿಕ್ಲಿ, ದಾಬಕ ಹಾಗೂ ಗಂಗನಬೀಡ ಗ್ರಾಮದ ಅನ್ನದಾತರ ಜಮೀನಿಗೆ ಭಾರಿ ಹಾನಿಯಾಗಿದೆ.
चला लवण जाऊन देऊ लागली की तळलं नाही अप्पा.